ದಕ್ಷಿಣ ಅಷ್ಟಪರ್ವತಗಳಲ್ಲಿ ಇದೊಂದು
ಶ್ರೇಷ್ಠ ಪರ್ವತ.
ಶ್ರೇಷ್ಠ ಪರ್ವತ. ಯುಗ ಯುಗಾದಿ ಕಳೆದರು ಯುಗಾದಿಯನ್ನು ಮರಳಿದೆ ಹೊಸ ರಸ ಇದೆ. ಚಾಮುಂಡಿ ಬೆಟ್ಟಕ್ಕೆ ಬೋಡ್ಚ.
ಆ ಸ್ಕೂಟಿ ತುಲಗೆ ಫುಲ್ ಕವರ್ ಆಗ್ತಾನೆ. ಸ್ಕೂಟಿ ನಂಬರ್ ಪ್ಲೇಟ್ ದಾಲ ತೋಜಿ.
ಏ ನಂಬರ್ ಪ್ಲೇಟ್ ತೋಜಿ. ಬೆಲ್ಲದಿಂದ ಯಪ್ಪ ಅವೇ ಕೈಪಿತ್ತು ನನ್ನ ನನ್ನ Frooti tasty master Rasin Raj.
Hi guys, welcome back to my YouTube channel AKHILESH SHETTY. Guys, ಇನ್ನಿತ ವಿಡಿಯೋದ ವಿಶೇಷದಾದ ಪಂಡ ಇನಿ ಯಾನ್ ಮೈಸೂರಿಗೆ ಬೈದೆ ಕೂಡ ಮೈಸೂರಿಗೆ ಬನ್ನಾಗ ವೀಡಿಯೋ ಮಲ್ಪರೆ ಆಯ್ಜಿ. ಪಂಡ ಎಂಕ್ ಚೂರು ಮರತು ಯಾನೊಂಜಿ ಈತ್ ದೂರಾಗ ಬರ್ತದೆ, ಮೈಸೂರಿಗೆ ಬರ್ತದೆ, ಆಂಡ ಒಂಜಿ ವೀಡಿಯೋ ಮಲ್ಪಂದೆ ಆಪುಂಡ ಐಕೆ ಯಾನ್ ವೀಡಿಯೋ ಮಲ್ತೀನಿ.
ಎಸ್ ಗೈಸ್, ಓಲು ಹಾಂ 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 ನಾನು ಸೀದಾ ನಿಕ್ಲೆ ಇಡೇ ಯಾನ್ ಇಡೇ ಮತ್ತೆ ಇನ್ನೋ ಉಂಡು, ಇನ್ನೋ ಉಂಡು ತೂಲೆ, ಇನ್ನೋ ಓಲಾಂಡ ತೋಜುಂಡ ತೂಲೆ. ಕೊರ್ಲೆ ಕೊರ್ಲೆ ಕೊರ್ಲೆ.
ಕರ್ಪು ನೋಡಿ.
ಅವೇ ಇನ್ನೋ ಅಲ್ಪ ಉಂಡು ನೀವು ಅಲ್ಪ. ಹಾಂ, ಲೆಫ್ಟ್ಗೆ ಲೆಫ್ಟ್.
ಅಂದ
ಚಾಮುಂಡಿ ಬೆಟ್ಟಕ್ಕೆ ಸೀದಾ ರೈಟ್ಗೆ ರೈಟ್ ರೈಟ್ಗೆ ಹತ್ತು ಲೆಫ್ಟ್ಗೆ.
ಕಾಣ್ತಾ ಇಲ್ಲ ಇನ್ನೋವಾ.
ಗುರಿ ಡ್ರೈವಿಂಗ್ ಮಾಸ್ಟರ್ ರಸಿನ್ ರಾಜ್. ಏ ಚಾಮುಂಡಿ ಬೆಟ್ಟ ಉಂಟು. ಹಾಂ, ಚಾಮುಂಡಿ ಬೆಟ್ಟ ಅಲ್ಲಿ ಉಂಟು. ಹೋಗ್ಬೇಕಾ ಚಾಮುಂಡಿ ಬೆಟ್ಟ? ಈಗ ಸೀದಾ ನಾವು ಅಲ್ಲಿಗೆ ರೀಚ್ ಆಗ್ತೇವೆ ನೋಡಿ. ಓ ನಮಕ್ ಈ ರೋಡ್ಡೆ ನಮ್ಮ ಐತ ಕೋಡೆ ಬತ್ತತ. ಉಂತ ಹೊಡೆದ ನಾಲ್ಕು ಸಾಧ್ಯ ಇತ್ತು ಜೆ ಬಸ್ ಇನ್ನೋ ದಾಖಲೆ ಕುಂತ ಹಾಂ, ಸ್ಟಾಪ್ ಪಾರ್ಕಿಂಗ್ ಕೋಡೆ ನಮ್ಮ ನೆಟ್ಟಿನೈತಿ ಮುಲು ನಮ್ಮ ಸ್ಟ್ರೈಟ್ ಹೋಯ್ನ.
ಮೂಲು ಮುಖ ತಿರ್ಗಿನತ್ತ ನಮ್ಮ ಅಂಚು ಪೋಯಿನತ ಅಲ್ಪರ್ದು ಕಟ್ಟಾದ.
ಅಂದ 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 ನಮ್ಮ ಇನೋವಾ ಮೂಲುಂಡು. ರೂಟ್ ಅವರು ತೂವಣ್ಗ ಇಕ್ಕಲ ನನ್ನವರ ಬಣ್ಣಗ ಬೋರ್ಡ್ ಓಲು ಜನ ಎನ್ನ ಯೂಟ್ಯೂಬ್ ಹೋದ ತೂವಡ್ ಅದೇ ಬಾ. ಅಂದ್ರೆ ನನ್ನ ಫ್ರೂಟಿ ಟೇಸ್ಟಿ. ಎಸ್, ಅದೇ ಮೈಸೂರು.
ನಿತ್ಯ ಬಾ ನಿತ್ಯ ಡೈರೆಕ್ಟ್ ಮೈಸೂರು ಚಾಮುಂಡಿ ಬೆಟ್ಟಕ್ಕೆ ಅಂದ.
ರೋಡ್ಗೆ. ಸರ್ ವಿನೋದಾರ್ ಬಂದೇರು.
ಅಂದು.
ಐತೆ ನಮ್ಮ ಐನಾ ಸಾರ್ನ ಪಿರೋಡಿ ಹೋಯ್ತದಲ್ಲ. ಏತ್ ಎಕ್ಸಲರೇಟ್ ಕೊರ್ನಲ್ಲ ಎಂಗ್ಲ ಎಲ್ಲೇ ಗಾಡಿ ನಿಧಾನ ಇಡ್ಬೋದು ಮಲ್ಲೇಜ ನಿಧಾನವೇ ಪ್ರಧಾನ.
ಅಂದ ನಮ್ಮ ಪ್ರಧಾನ. ಯಾಕಂಜಿ ಗಾದಕ್ಕೆ ಏನಿತ್ತು, ನಿಧಾನ ಪ್ರಧಾನ.
ಇಂಥ ದಿಕ್ನಾಗೆ ಆನಿತ್ತೊಂಜಿ ಐನ ಗೇರ್ ಪಾಡುವೆ.
ಹಾಂ, ಪೊಲೀಸ್ ಹಾಕ್ಲಿ ಮಾತ್ರ ಮೂಲು ಪೊಲೀಸ್ ಹಾಕ್ಲಿ ನೇರ್ಲ ಗಿಂಪುಜೇರ.
ಹೆಲ್ಮೆಟ್ಲ ಮಾಡ್ತೀರಿ.
ಅಂದು ಹೆಲ್ಮೆಟ್ಲ ಮಾಡ್ತೀರಿ ನಮ್ಮ ಅಂಚಿಗೆ ಮಾತ್ರ
ಇದು ಬರ್ತುಗು ಬೂರ್ದಾತ ಐನ.
ಬೂರ್ದಾಪುಂಡು ಐನದು ಒಂದು ಸಾರನ.
ಇನಿ ಬೆಟ್ಟಡ್ಲ ಮಸ್ತ್ ಜನ.
ಅಂದೆ ಇನಿ ಯುಗಾದಿ ಹಬ್ಬ ಅಂದೆ ಅಂಚ
ಯುಗಾದಿ. ಎಂಗೆಲ್ಲ ಬೇವು ಬೆಲ್ಲ ತಿಂದ.
ತಿಂದ ಯಾನ ಬೇವು ತಿಂತಿದ್ದಿ.
ಯಾಲೊಂಜಿ ಎಲ್ಲಿ ತಾರದ ಬೀಜ ತಿಂದು ಅಲ್ಲ ಕೈಪೆತ್ತು.
ಬೆಲ್ಲ ತಿಂದೆ ಯಪ್ಪ ಅವೇ ಕೈಪಿತ್ತು ನನ್ನ ಬೇವುನ ತಿಂತು ನೆಂಚಾತು. ಸರ್ಕಲ್ ಮಾತ್ರ ಒಂಜೊಂಜಿ ತೂವನ್ಗ ನಾಡಪ್ರಭು ಕೆಂಪೇಗೌಡ ಮೃಗಾಲಯ ಝೂ ಮಾತ ಮೂಲೆ. ಹಾಂ, ಅವರಡ್ಲ ಒಂಜೆತ ಊಟಿ.
ಆ ಜನದ ಟೊಪ್ಪಿಲ ಟೀ ಶರ್ಟ್ಲ ಪೂರ ಒಂಜೆ ಲೆಕ್ಕ ಆದ.
ತುಲೆ. ಆ ಜನಟ ಇತ್ತ ಬೋಡನ ಪಾತಿರ್ಪಾಗ ಜನಟ ತಿರ್ಗ ತೋಡು ಆ ಆಂಡೆ.
ಬಾ ಶೋಕು ಅಂಚಿಡ್ ಇಂಚಿಡ್ಲ.
ಹೈವೇ ತುಲೆ, ಹೈವೇ.
ಬೇವು ಬೇವುದ ಮರದ.
ಬೇವುದ ಮರ ಅಂದು ಮೂಲು ದೇವಿಗೆ ಮಾತ ಪ್ರಧಾನ ಒಂಜಿ ಇಲ್ಲಾಲೆ. ಸೈಡ್ ಹಾಕಿ ಇನ್ನೊಂದು.
ಇನ್ನೊಂದು ಸೈಡ್ ಹಾಕಿದ್ರೆ ವೈಟ್ ರೋಡ್ ಮೂಲ ಕಟ್.
ಅವಳ ಅಂದು ಇನ್ನೊಂದು ಸೈಡ್ ಹಾಕಿ ಚಾಮುಂಡಿ ಬೆಟ್ಟಕ್ಕೆ ಬೋಡ್ಚ.
ಆ ಸ್ಕೂಟಿ ತುಲಗೆ ಫುಲ್ ಕವರ್ ಆತಾನೆ ಸ್ಕೂಟಿ ನಂಬರ್ ಪ್ಲೇಟ್ ದಾಲ ದೋಜಿ.
ಏ ನಂಬರ್ ಪ್ಲೇಟ್ ತೋಜೆ. ಒಂದೊಂದು ಸರ್ಕಲ್ ತೋನ್ಗ ಚಾಮುಂಡಿ ಬೆಟ್ಟಕ್ಕೆ ದಾರಿ ವೇಜ್. ಹಾಂ, ಲೆಫ್ಟ್ಗೆ ಹೋಯ್ ಲೆಫ್ಟ್ಗೆ ತಿರ್ಗುಡು. ಪುನೀತಣ್ಣ ಶಿವಣ್ಣ ಮತ್ತು
ನಾನು ಪುನೀತಣ್ಣ ಶಿವಣ್ಣನ ಅಭಿಮಾನಿ.
ನಾನು ಪುನೀತಣ್ಣ ಮತ್ತು ಶಿವಣ್ಣನವರ ಅಭಿಮಾನಿ. ನಾನು ನಿಮಗೆ ಇವತ್ತೊಂದು ಹಾಡು ಹೇಳಲಿಕ್ಕೆ ಇದ್ದೇನೆ. ಯುಗಾದಿ ಹಬ್ಬದ
ಯುಗ ಯುಗ
ಯುಗ ಯುಗಾದಿ ಕಳೆದರು ಯುಗಾದಿಯನ್ನು ಮರಳಿದೆ ಹೊಸ ರಸ ಇದೆ.
ಪದ್ಯ ಉಲ್ಟಾನ.
ನೇಚರ್ ರೂಟು ಯಾ ಇತ್ತ ನಮ್ಮ ಸೀದಾ ಮಿತ್ತು ಬೋಡು ಮಿತ್ತು ಬಂಡ ಅಪ್ಪೇನಾಡಿ ಬಂದ್ ಓ
ಎಂಗ್ಲ ಬಿರೌಡ್ಲ ಆನಂದ ಇರ್ಲಿ. ಆ ರಾಮರಾಜ್
ಆರು ಆರು ಮೈನ್ ಉಳ್ಳೇರು ತುಲೆ ಆರು ಒಂಜಿ ಹಾಯ್ ಮನ್ಪುಲೆ ಆನಂದಣ್ಣ. ಹಾಯ್. ಎಸ್ ದಾದ ಬಲ್ನಿ ಬಾವ.
ಅವೆಡ್ಡೆ ಪೋಸ್ ಗುರಿ ಮಾತ್ರ. ಎನ್ನ ಸೌಂದರ್ಯನೇ ಎಂಕ್ ಶಾಪ ಕೊಡೆ. ಅವು ಬೆಟ್ಟ.
ಬೆಟ್ಟ ಮೂಲೆ ಉಲ್ಲೇರು.
ಮೂಲೆಯಲ್ಲಿ ಅಪ್ಪನ ಕೈತಲ್ ಕೈತಲ್ ಬತ್ತ.
ಎಂತ ನೆಟೆ ಬರ್ತನ ಬಲ್ಲು ಒಯ್ಟೆ ಬೋಪಲ್ಲು ಒಂಚಿ ತಿರ್ಗ ಬಲ್ಲು ಗೊತ್ತಾ?
ಓಡೆ ಸಿಗ್ನಲ್ ದೂರ. ಇನಿ ಚಾಮುಂಡಿ ಬೆಟ್ಟಡ ಮಾತ್ರ ಮಸ್ತ್ ಜನ ಉಲ್ಲೇರು, ಪನೊಡುಂದು ಹೆಚ್ಚು ಫುಲ್ಲು ಜನ ಇಪ್ಪೇರು.
ಎಂಗ್ಲಾನಿ ಪೋತುನ ರೂಟ್ ಅಂದ್ವಿ.
ಅಂದ್ವಿ, ಹಾಂ ಅಂದ್ವಿ. ನಮ್ಮೈತೆ ಆತ್ ಸರ್ಕಲ್ ಹಾಕದು ಬರ್ಪದ ಬರ್ಪನೆ ಇಡೀ ಕೂಡ.
ಎಂಗ್ಲಾನಿ ಪೇಟೆ.
ರೋಡ್ ಒಂಜಿ ಅಡಿ ನನಗೆ ಇಂಚಾಗತ್ತ ಘಾಟಿ ದಿಕ್ಕು.
ಕಾಲೇಜ್ ಪೂರಾ ದೊಂಬುಗು ಕರೆಂಚಿದ್ದೇನೆ.
ದೊಂಬುಗು ಕರೆಂಚಿದಿನ ಮಾತ ಕರೆಂಚಿದಿನ ಪೋತುನು. ಚ ಕೊಡೆ ಆರ್ಲ ಅಕ್ಕಲ ಹೊಣನಿತ್ತೀರಿ ದಾದ ಚ ಬರ್ಸವತ್ತಿ ದಾದ.
ಪಂಡಿತರು ಇನ್ನೂ ಓಡಲ್ಲ.
ಪಂಡಿತರು ಇನ್ನೇ ಉಂಟು.
ಜ್ಯೋತಿಷ್ಯರು.
ಜ್ಯೋತಿಷ್ಯರು.
ಗುರುವಾರಿ.
ಗುರುವಾರ್ಯರು.
ಗುರುವಾರಿ.
ಮರ ತುಲೆ ಚ.
ಎಂಕಲ್ನ ಅಡಿಗೆ ಪಾಡ್ಯ ಆನ್ಲ ಎದುರು ಮೂಜಿ ಬೈಕ್ ಹೋದು ಎಂಚಾಕ್ಲ ಇಂಚ.
ಏ ನನ್ನ ನೊನ್ನ ಓವರ್ಟೇಕ್ ಮನ್ಪುಲೆ ಇನ್ನು ಅವನು ಆಯ್ಕೆ ಮಂಡೆ ಚಾವು ಏನಾಯ್ತು ತೂಪೇರಂದು. ದೇವಸ್ಥಾನಕ್ಕೆ ದಾರಿ ಅವಿ ನಮ್ಮ ಟೆಂಪಲ್ಗೆ, ಟೆಂಪಲ್ಗೆ ಹೋಗ್ನ ದಾರಿ ದೇವಸ್ಥಾನಕ್ಕೆ ಟೆಂಪಲ್. ಗಾಯ್ಸ್, ನನ್ನ ತೂಲಿ ನಮ್ಮ ಇತ್ತೆ ಹೂವು ಅಲ್ಪ ಇತ್ತೆ ಕಡೆ ಹೂವು ಅಲ್ಪ ಇಲ್ಲು ಹೂವು ಅಲ್ಪ ಇತ್ತ ಐತೆ. ಇನ್ನೂ ಅವನತ್ತೆ ಸೈಡ್ ಹಾಕೊಂಡು ಅಲ್ಲೇ ನಂಜಿ ಅವ್ರು.
ಸೈಡ್ ಹಾಕಿನ ಆ ಜನ ಹೊರ ಚೂರು ಆಕ್ಸಿಲೇಟರ್ ನಮ್ಮ ಪುಸ್ತಕ ನಮ್ಮ ಆ ಜನ ಇಂಚ ದೂರ.
ಎಂಚ?
ಇಂಚ ದೂರ ಅವನು.
ಅಂದು ಬೋಟಿಗೆಲ್ಲ ಹಾಕೊಂಡು ದಕ್ಷಿಣ ಅಷ್ಟಪರ್ವತಗಳಲ್ಲಿ ಇದೊಂದು
ಶ್ರೇಷ್ಠ ಪರ್ವತ.
ಶ್ರೇಷ್ಠ ಪರ್ವತ. ಓ ಇನ್ನೋ.
ತಾಯೇ, ನಿನ್ನ ಸನ್ನಿಧಾನದೆಡೆಗೆ
ಬರುತ್ತಿರುವುದನ್ನು ನಮಗೆ ಪಾವನವಾಯಿತು.
ನಿಮ್ಮ ಮಕ್ಕಳು ಬರ್ತಿದ್ದಾರೆ.
ನಿಮ್ಮ ಪಾದವನ್ನು
ನಮ್ಮನ್ನು ಹರಸಿ.
ಕರಿಸರ್ತಿ ಅಪ್ಪಗರ ಬತ್ತಿದ್ದಿ ಒನ್ನಾಗ ಪೊರ್ಲು ಕಾಸು ದೆತ್ತನೆ ದೇವಸ್ಥಾನದ ಉಲೈ ಬೇರೆ ಕಾಸು ದೆತ್ತನೆ. ಒಂದು ಬನ್ನಿ ಸ್ವಾಮಿ, ಬನ್ನಿ ಸ್ವಾಮಿ ಬನ್ನೆ ಏತನ ಕಾಸು ಕೊಂಡ ಪೋಪುಂಡು ಎದುರು ಕುಲ್ಲುದು ಸೀದಾ ಹೋಗು. ದೇವರ ನಿಂತ ಮೂಲು ದೇವರ ಒಂದು ಗರ್ಭಗುಡಿ ಅಂದ್ರೆ ಮೂಲೆ ಎದುರು ಪ್ರತಿರೂಪದ ಎದುರು ಅಂತಾರೆ ಸಾಲು ಮಾತ್ರ ಬಾರು.
ಇಲ್ಲಿ ಮಾಡ್ಬಾರ.
ಹಾಂ, ಪೊಪ್ಪ ಸೀದಾ ಪೋತ ಇನಿ ರಸ್ಸಿಪಿ ಕ್ಯೂ ಅಂತೊಡ ಮಧ್ಯಾಹ್ನ.
ಈ ಜನ ಉಂಡಲ್ಲ.
ಹಾಂ, ಟಚ್ ಅಪ್ಪೆ ಇಡೀ ಇಡೀ ಭೂಮಂಡಲನಿ ಮಿತ್ತು ಗುಲ್ಲುದಾರ ತೂಪೇರು ಅಪ್ಪೆ ನಮ್ಮ ಇಂಚ ದೂಡದೆ ಇಂಚ ಕುಲ್ಲು ಮರ.
ಕೈತಡೆ ಬಂತ.
ಎಸ್, ಇತ್ತೆ ಎಂಕ್ಲ ರೀಚ್ ಆನ್ ಬತ್ತ. ತರ ನಂಜಿ ಪಾರ್ಕಿಂಗ್ ವ್ಯವಸ್ಥೆ ಆವಡು. ಶಾ ನಾಲ್ಕು ಚಕ್ರ ವಾಹನ ಪಾರ್ಕಿಂಗ್. ಫುಲ್ ರಶ್ ಉಂಡು ತೋಜುಡು. ಬಸ್ ಮತ್ತು ಉಂತು ಇಂಡಿ ಎತ್ತಿ. ವಾಹನ ಇತ್ತೊಂಜಿ ಬಿಲ್ಡಪ್ ತುಲಿತೇನೆ ಜಪ್ಪನ ಸೀನ್ ಐತೆ. ಸೀದಾ ನಮ್ಮ ದೇವಸ್ಥಾನದ ಅಡಿಗೆ. ಈ ಜನ ಬುಡುಪುಜೀರು ಮೂಲು ಅತೆ ಬಾ, ಜನ ಬುಡುಪುಜೀರ ಅದು.
ಅದನ್ನ ಇನ್ಫ್ಲುಯೆನ್ಸ್ ಬಂತ.
ಹಾಂ.
ಅಂತ ಡೈರೆಕ್ಟ್.
ಈಡೆಗೆ ಟೆಂಪಲ್ ಅಡೆಗೆ ಬತ್ತ. ತುಲೆ ಅಪ್ಪನ ಸನ್ನಿಧಾನ. ಅಯ್ಯೋ, ಅಂಚ.
ಪಾರ್ಕಿಂಗ್ ವ್ಯವಸ್ಥೆ ಉಂಟು. ಇಂಜಿನ ಆಮೇಲೆ.
ಹ್ಞೂ, ತುಲೆ. ಚಾಮುಂಡಿ ಬೆಟ್ಟ ಮಾತ ಪೋಯ, ದೇವಸ್ಥಾನ ಅಲ್ಪ ಮಾತ. ಫೋಟೋ ತೆಪ್ಪರೆ ಬುಡ್ಪುಜೀರತ್ತ ಚ ಬೊಕ್ಕ ಅರ್ಜೆಂಟ್ ಅರ್ಜೆಂಟ್ ಆಪಿದೆ ಆಯ್ತಾ ಚ. ಅದೇ ಫೋಟೋ ಎಲ್ಲ ದಿಪ್ಪರೆ ಆಯ್ತು. ಅಂಚ ಅರ್ಜೆಂಟ್ ಅರ್ಜೆಂಟ್ ಆಂಡ್ ಕೈ ಸೀದಾ ಬೇಗ ಇಲ್ಲಾಗಿ ಹೋಗಿ. ಅಂಚ ಅಲ್ಪ ದೇವಸ್ಥಾನ ಅಲ್ಪ ಮಾತ ಉಲೈ ಅಲ್ಪ ಒಂಜಿ ಕಾಲು ಗಂಟೆ ಎಂಕ್ಲಿತ್ತ ಉಲೈ ಇತ್ತ. ಅದೇ ಬಾ, ಕಾಲು ಗಂಟೆ ಇತ್ತು, ಕಾಲು ಗಂಟೆ ಉಲೈ ಇತ್ತ. ದೇವರನ್ನ ಗರ್ಭದ ಗರ್ಭಗುಡಿ ಉಲೈ ಇನ್ಫ್ಲುಯೆನ್ಸ್ ಇತ್ತು.
ಸೀದಾ ಗರ್ಭಗುಡಿ. ಇನ್ಫ್ಲುಯೆನ್ಸ್ ಬಂತು.
ಅಂಚ ಸೀದಾ ಅಪ್ಪೆನೆ ಕಣ್ಣ ನಿರೀಕೆ ತೀಯ. ಅಂಚ ಎಂಕ್ಲೆನ ಮನಸ್ಸು ಪಾವನವಾಂಡ್ ಅಪ್ಪೆನ ತೂದು. ಅಂಚ ಇಲ್ಲಗೆ ಹೋಗು ನನ್ನ ನಮ್ಮದು ವ್ಲಾಗ್ ಬೊಡ್ಚಿ ನಮ್ಮದಾಯ್ತು.
ದೋಡದಲ್ಲ ಹಾಕೋರ ಪಾಡೋಣಿ, ದೋಡದಲ್ಲ ಹಾಕು ಪಾಡೋಣಿ.
ಅಂಚ ಲಾಕ್ ಎನ್ನ ಲಾಕ್ ಮಾಡ್ತೇನೆ.
ಪಾಡ್ದಾರ?
ಅಂಚ ಈ ವಿಡಿಯೋ ಯಾನ್ ಇದೆ ಅಂಡ್ ಮಲ್ತೊಂದು. ಈ ವಿಡಿಯೋ ಇಷ್ಟ ಲೈಕ್ ಮಾಡ್ಲೆ, ಶೇರ್ ಮಾಡ್ಲೆ, ಸಬ್ಸ್ಕ್ರೈಬ್ ಮಾಡ್ಲೆ. Okay, bye guys, next video bye bye. ಮೈಸೂರಿನ ಪ್ರಯಾಣ ಸೂಪು ಇತ್ತೆ ಒಂಜ ಬಾ ಆಡೆ ಬೇರೆ ಉಂಟು.
ಗಾಡಿ ಇಲ್ಲ.
ಓಯ್ ಓಯ್ ಓಯ್. ಸಿಯರ್.